ಹಳೆಯ ಶಿಲಾಯುಗದ ಜನರು ಗ ಕಲ್ಲಾಸರೆಯಲ್ಲಿ ಗುಹೆಗಳಲ್ಲಿ ವಾಸಿಸುತ್ತಿದ್ದರು. ಮರದ ತೊಗಟೆ ಮತ್ತು ಎಲೆಗಳನ್ನು ತಮ್ಮ ಹೊದಿಕೆಯಾಗಿ ಬಳಸುತ್ತಿದ್ದರು. ಬೇ ಪ್ರಾಣಿಗಳನ್ನು ಬೇಟೆಯಾಡುತ್ತಿದ್ದರು. ಹಳೆ ಶಿಲಾಯುಗದ ಜನರು ಬೆಂಕಿಯನ್ನು ಪರಿಚಯ ಮಾಡಿಕೊಂಡರು.
ಹಳೆ ಶಿಲಾಯುಗದ ಆಯುಧಗಳು ಹೆರಚಕ್ಕೆ, ಕಲ್ಲುರುಳಿ, ಮೊನೆ ಮುಂತಾದ ದೊಡ್ಡ ದೊಡ್ಡ ಶಿಲಾ ಉಪಕರಣಗಳನ್ನು ತಯಾರಿಸಿಕೊಳ್ಳುತ್ತಿದ್ದರು. ನವಶಿಲಾಯುಗದ ಜನರು ಕೈಗೊಡಲಿ ಕೈಗೊಡಲಿ ಮೂಳೆಗಳಿಂದ ತಯಾರಾದ ಮೂಳೆಗಳಿಂದ ತಯಾರಿಸಿದ ಬಳಸುತ್ತಿದ್ದರು.
ಹಳೆ ಶಿಲಾಯುಗದ ಜನರು ಎರೆಚಕ್ಕೆ, ಕಲ್ಲುರುಳಿ, ಮೊನೆ, ಬೆಂಚುಕಲ್ಲುಗಳಿಂದ ಮುಂತಾದ ಮುಂತಾದ ಆಯುಧಗಳನ್ನು ತಯಾರಿಸಿಕೊಂಡು ಬೇಟೆಯಾಡುತ್ತಿದ್ದರು.
ನವಶಿಲಾಯುಗದ ಜನರು ಕೃಷಿಯನ್ನು ಪ್ರಾರಂಭಿಸಿದರು ಮತ್ತು ಬೆಳೆದ ಧಾನ್ಯವನ್ನು ಹಾಕಿಡಲು ಮಡಿಕೆ ಮಾಡಿಕೊಂಡರು ಮತ್ತು ಬೀಸೋದು, ಕುಟ್ಟೋದು ಕಲಿತರು ಮತ್ತು ಆಹಾರವನ್ನು ಬೇಯಿಸಿ ತಿನ್ನುವುದು ಕಲಿತರು.